ನಮಸ್ತೆ ಪ್ರೀತಿ ವೀಕ್ಷಕರೇ, ಜೀವನ ಪ್ರಣತಿ ವಾಹಿನಿಗೆ ಸ್ವಾಗತ. ನಾನು ಶೀಲಾ ಭಟ್, ನಿಮ್ಮ ಲೈಫ್ ಕೋಚ್. ಇವತ್ತು ಭಾನುವಾರ, ನಾವು ಮಕ್ಕಳ ಬಗ್ಗೆ ಮಾತಾಡೋಣ. ಮಕ್ಕಳು ಅಂತಂದ್ರೆ ನಮ್ಮ ಭವಿಷ್ಯ, ನಮ್ಮ ಕನಸು, ನಮ್ಮ ಏನು ಒಂಥರ ಜೀವ ಜೀವನ ಎಲ್ಲ ಅಲ್ವಾ? ಅದು ಪುರುಷರಾಗಿರ್ಲಿ ಮಹಿಳೆಯರಾಗಿರ್ಲಿ, ಒಬ್ಬ ತಾಯಿ ಅಥವಾ ತಂದೆ ಆದ ತಕ್ಷಣ ಮಗು ಒಂದು ನಮ್ಮ ಬದುಕಿನ ಅವಿಭಾಜ್ಯ ಅಂಗ ಆಗುತ್ತೆ. ಇಂತಹ ಮಗು ದೊಡ್ಡವರಾದ್ಮೇಲೆ ಈ ಕೃತಜ್ಞತಾ ಭಾವವನ್ನ ಬೆಳೆಸ್ಕೋಬೇಕು. ಯಾಕೆ, ಅದನ್ನ ಬೆಳೆಸೋದು ಹೇಗೆ, ಈ ಬಗ್ಗೆ ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಕೃತಜ್ಞತಾ ಭಾವ ಅಂದ್ರೆ ಏನು ಅಂತ ನೀವು ಕೇಳ್ಬೋದು. ನಾವು ಬೆಳಗ್ಗೆ ಎದ್ದೇಳ್ತೀವಿ, ತುಂಬಾ ಚೆನ್ನಾಗಿರುತ್ತೆ ಸೂರ್ಯೋದಯ. ಆ ಸೂರ್ಯೋದಯವನ್ನ ನೋಡೋದಕ್ಕೆ ನಾವಿನ್ನ ಬದುಕಿದೀವಲ್ಲ, ಅದಕ್ಕೊಂದು thanks ನಾವು ಯಾವತ್ತಾರು ಹೇಳಿದೀವಾ? ನೀವು ಹೇಳಿದ್ದೀರಾ? ಯಾಕೆಂದ್ರೆ ಇವತ್ತು ಲಾಸ್ ಏಂಜಲಸ್ನಂತಹ ಜಾಗದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು, ಅವ್ರಿಗೆ ಏನ್ ಕಡಿಮೆ ಇದೆ, ಎಲ್ಲಾನು ಇದೆ. ಆದ್ರೆ ಕಾಳ್ಗಿಚ್ಚಿಗೆ ಎಲ್ಲ ಹೋಗಿದೆ, ಸರ್ವನಾಶ ಆಗಿದೆ. ಎಲ್ಲೋ ಸುನಾಮಿ, ಎಲ್ಲೋ ಪ್ರಕೃತಿ ಇದು. ಅಂತಹ ಯಾವುದೇ ಇಲ್ಲದೆ ಇವತ್ತು ಸುರಕ್ಷಿತವಾಗಿ ಎದ್ದಿದ್ದೀರಾ ಅಂತಂದ್ರೆ ಅದು ದೇವರು ಕೊಟ್ಟ ಒಂದು ಪ್ರಕೃತಿ ಕೊಟ್ಟ ವರದಾನ. ಅದಕ್ಕೆ thanks ಹೇಳಿದ್ದೀರಾ ಯಾವತ್ತಾದ್ರೂ? ನೀವು ಬದುಕಿದ್ದೀರಾ, ಸುರಕ್ಷಿತವಾಗಿದ್ದೀರಾ, ಇದನ್ನೇ ಹೇಳೋದು ಕೃತಜ್ಞತಾ ಭಾವ ಅಂತ. ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಸಂಜೆವರೆಗೆ ಸಿಗುವಂತಹ ಎಲ್ಲ ಸುಖ ಸಂತೋಷ, ಒಂದು ಚಿಕ್ಕ ಚಿಕ್ಕ ಸೌಲಭ್ಯಕ್ಕೆ ಕೃತಜ್ಞತೆಯನ್ನ ಒಂದು ಹೊಂದುವಂತಹ ಮನಸ್ಸು ಬೆಳೆಸ್ಬಿಟ್ರೆ ಮಕ್ಕಳಿಗೆ ಅದಕ್ಕಿಂತ ದೊಡ್ಡ ಕೊಡುಗೆಯನ್ನ ನಾವು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಮಕ್ಕಳಲ್ಲಿ ನಾವು ಧನಾತ್ಮಕ ಗುಣವನ್ನ ಬೆಳೆಸ್ಬೇಕು, ಆಮೇಲೆ ಏನು ಎಲ್ಲರ ಬಗ್ಗೆ ಗೌರವವನ್ನ ಕೊಡೋದು ಬೆಳೆಸ್ಬೇಕು, ಇನ್ನೇನೋ ಮಾಡ್ಬೇಕು. ಇದೆಲ್ಲ ನಾವು ಪಾಠಗಳಲ್ಲಿ ಏನು ನೈತಿಕ ಶಿಕ್ಷಣ, ಮೌಲ್ಯಗಳನ್ನ ಬೆಳೆಸೋದು ಇದ್ರಲ್ಲೆಲ್ಲ ನೋಡ್ತೀವಿ. ಆದ್ರೆ ಇದೆಲ್ಲದರ ಮೂಲ ಇರೋದು ಎಲ್ಲಿ ಗೊತ್ತಾ? ಎಸ್, ನಾವು ಇದನ್ನ ಪಡ್ಕೊಂಡಿದ್ದೀವಿ ಅನ್ನುವ ಖುಷಿ ಅವರಿಗೆ ಅರ್ಥ ಆಗುವ ಹಾಗೆ ಮಾಡೋದು. ಆವಾಗ ಅವ್ರಿಗೆ ಸಹಜವಾಗಿ ನೀವು ಹೇಳೋದ್ ಬೇಕಾಗಲ್ಲ, ಸಹಜವಾಗಿ ಆ ಗೌರವ ತನ್ನ ತಾನೇ ಮೂಡುತ್ತೆ. ಎಸ್, ನನಗೆ ಅವರು ನನ್ನನ್ನ ಈ ಒಂದು ರೀತಿ ಚೆನ್ನಾಗಿ ನಡೆಸಿದ್ರು, ನನಗೆ ಅದು ಸಿಕ್ಕಿತು, ಇದು ಆಯ್ತು, ಈ ರೀತಿಯ ಧನಾತ್ಮಕವಾದ ಭಾವನೆಯನ್ನ ಮಗು ಬೆಳೆಸ್ಕೊಳ್ತಾ ಹೋಗುತ್ತೆ. ಪ್ರತಿಯೊಂದಕ್ಕೂ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಕೃತಜ್ಞತಾ ಭಾವವನ್ನ ತಳಿತಾ ಇದ್ದ ಹಾಗೆ ಆ ಏನು ಒಳಗಡೆ ಒಂದು ರಿಸೆಂಟ್ಮೆಂಟ್ ಅಂತ ಏನ್ ಹೇಳ್ತೀವಿ, ದ್ವೇಷ, ಸಿಟ್ಟು, ಕಂಪ್ಲೇಂಟ್ ಹೇಳೋದು, ದೂರುವಿಕೆ, ಇದೆಲ್ಲ ಕಡಿಮೆ ಆಗುತ್ತೆ. ಜೊತೆಗೆ ಅಕ್ಕಪಕ್ಕದ ಮಕ್ಕಳ ಜೊತೆ ಹೋಲಿಸ್ಕೊಳ್ಳುವಂಥದ್ದು, ತಾನು ಈಗಿರುವಂತಹ ವಾಸ್ತವದ ಅರಿವು ಮೂಡ್ಕೊಳ್ಳುವಂಥದ್ದು, ಈ ವಾಸ್ತವದಲ್ಲಿ ತನಗೆ ಸಿಗುವಂತಹ ಏನೋ 1,000 ಮುಳ್ಳಿದ್ರು ಆ ಒಂದು ಹೂವಾದ್ರೂ ಸಿಗ್ಲಿ ಅಂತ ಒಂದ್ ಕಡೆ ಕವಿ ಹೇಳ್ತಾರೆ, ಚಂದ್ರಶೇಖರ್ ಕಂಬಾರ್ ಹೇಳ್ತಾರೆ. ಹಾಗೆ ಅಲ್ಲಿ 1,000 ಮುಳ್ಳಿದ್ರು ಒಂದು ಹೂವನ್ನ ನೋಡುವ ಆ ಮನಸ್ಸನ್ನ ನಾವು ಮಗುವಿನಲ್ಲಿ ಬೆಳೆಸ್ಬಿಟ್ರೆ ಅದರ ಸಂತೋಷನೇ ಬೇರೆ ಆ ಮಗುವಿನ. ನೀವ್ ಏನು ಕೊಡ್ಲಿ ಕೊಡದೆ ಇರ್ಲಿ, ದೊಡ್ಡವರಾದ್ಮೇಲೂ ಆ ಮಗು, ಓ ಅಮ್ಮ ನನ್ಗೆ ಅಷ್ಟೊಂದ್ ಚೆನ್ನಾಗ್ ನೋಡ್ಕೊಂಡಿತ್ತು, ಅಮ್ಮ ನೋಡ್ಕೊಂಡಿದ್ರು, ಈಗ ಅಪ್ಪ ಚೆನ್ನಾಗ್ ನೋಡ್ಕೊಂಡಿದ್ರು, ಏನೋ ಅಷ್ಟು ಕಷ್ಟ ಆದ್ರೂನು, ಅಷ್ಟು ಬಡತನ ಇದ್ರೂನು, ಅಷ್ಟು ಇನ್ನೇನೋ ಆದ್ರೂನು, ಏನೋ 1,000 ಮುಳ್ಳಿದ್ರೂನು ಅವರ ಪ್ರೀತಿಯಲ್ಲಿ ಒಂದು ಹೂ ಅರಳಿತ್ತು ಅನ್ನೋದನ್ನ ಗುರುತಿಸುವುದನ್ನ ಕಲಿತಾರೆ ಮಕ್ಕಳು. ಅದನ್ನ ನೀವು ಮಾಡೋದು ಬಹಳ ಮುಖ್ಯ. ಯಾವಾಗ ನಿಮ್ಮ ವೃದ್ಧಾಪ್ಯದಲ್ಲೋ, ನಿಮ್ಮ ಅತ್ಯಂತ ಕಷ್ಟ ಕಾಲದಲ್ಲೋ ಆ ಮಕ್ಕಳು ನಿಮಗೆ ಜೊತೆಗೆ ನಿಲ್ಬೇಕು ಅಂತಿದ್ರೆ, ಈ ಸಮಾಜಕ್ಕೆ ಏನೋ ಒಂದು ಮಾಡೋದಕ್ಕೆ ನಾಳೆ ದಿನ ಸಿದ್ಧರಾಗಬೇಕು ಅಂತಿದ್ರೆ, ಇವತ್ತು ಆ ಕೃತಜ್ಞತಾ ಭಾವವನ್ನ ಮಗುವಿನಲ್ಲಿ ಬೆಳೆಸೋದು ಬಹಳ ಮುಖ್ಯ. ಇದನ್ನ ಬೆಳೆಸೋದು ಹೇಗೆ? ಇದನ್ನ ನಾನು ನಂದೇ ಉದಾಹರಣೆಯನ್ನ ಕೊಡ್ತೀನಿ. ಚಿಕ್ಕ ಮಗುವಿನಿದ್ದಾಗ ನಾನು ನನ್ನ ಮಗನಿಗೆ ಅದನ್ನೇ ಹೇಳ್ಕೊಡ್ತಾ ಇದ್ದು. ಏನಂದ್ರೆ, ಮಗನೇ, ನಾವು ಬೆಳಗ್ಗೆಯಿಂದ ಏನಾಗುತ್ತೋ ಗೊತ್ತಿಲ್ಲ, ಅಟ್ಲೀಸ್ಟ್ ರಾತ್ರಿ ಮಲಗುವಾಗ ನಾವು ಒಂದು thanks ಹೇಳ್ಬೇಕು. We should say thanks to God. Oh God, I love you, thank you very much. Whatever the good thing happen today, ಏನೇನು ನನಗೆ ಇವತ್ತು ಒಳ್ಳೇದಾಗಿದೆ, ಅದು ನಾನು ಬೆಳಗ್ಗೆ ಎದ್ದು ಖುಷಿ ಖುಷಿಯಿಂದ ಸ್ಕೂಲಿಗೆ ಹೋಗಿದ್ದಿರ್ಬೋದು, ಏನೋ ಆಟ ಆಡಿದಿರ್ಬೋದು, ಅಮ್ಮ ಏನೋ ಮಾಡ್ಕೊಟ್ಟಿದ್ದಿರ್ಬೋದು, ಅಪ್ಪ ಏನೋ ತಂದ್ಕೊಟ್ಟಿದ್ದಿರ್ಬೋದು, ಶಾಲೆನಲ್ಲಿ ಫ್ರೆಂಡ್ಸ್ ಏನೋ ಹೇಳಿರ್ಬೋದು, ಪ್ರೀತಿಯಿಂದ ಮಾತಾಡ್ಸಿರ್ಬೋದು, ಟೀಚರ್ ಏನೋ ಒಂದು ಅಪ್ರಿಸಿಯೇಷನ್ ಕೊಟ್ಟಿರ್ಬೋದು, ಏನೋ ಒಂದು ಒಳ್ಳೇದನ್ನು ಕಲಿಸಿರ್ಬೋದು. ಎಲ್ಲ ಕಡೆ ಒಂದು ಧನಾತ್ಮಕತೆಯನ್ನ ನೋಡಿ ನೀನು ಅವೆಲ್ಲವನ್ನ ಕೊಟ್ಟಿರುವಂತಹ ಆ ದೇವರು ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ನೀವು ನಿಮ್ಮ ಮಕ್ಕಳಿಗೆ ಪ್ರಕೃತಿಯನ್ನಿ, ದೇವ್ರು ನಂಬದೆ ಹೋದ್ರೆ ಪ್ರಕೃತಿಯನ್ನಿ, ಹಾಗೆ ದೇವ್ರು ನಂಬಿದ್ರೆ ದೇವ್ರು ಅನ್ನಿ, ಆ ದೇವ್ರಿಗೆ ಒಂದು thanks ಹೇಳೋದನ್ನ ರೂಢಿ ಮಾಡಿಸಿ. ಆ thanks ಹೇಳ್ತಾ ಹೇಳ್ತಾ ಆ ಮಗು, ಎಸ್, ನಾನಿವತ್ತು ಯಾವ್ದ್ಯಾವ್ದಕ್ಕೆ thanks ಹೇಳಿ ದೇವರಿಗೆ ಅನ್ನೋದನ್ನ ಕಲಿಬೇಕು. ಯಾಕಂದ್ರೆ ಇವತ್ತಿಗೆ ಎಷ್ಟೋ ಜನಕ್ಕೆ ಊಟ ಇಲ್ಲ, ಆ ಮಗುವಿಗೆ ಊಟ ಸಿಗುತ್ತೆ ಅನ್ನೋದನ್ನ ಅರ್ಥ ಮಾಡಿಸಿ. ಎಷ್ಟೋ ಜನಕ್ಕೆ ಬಟ್ಟೆ ಸಿಗ್ತಾ ಇಲ್ಲ, ಬಟ್ಟೆ ಸಿಗ್ತಾ ಇದೆ ಅನ್ನೋದನ್ನ ಅರ್ಥ ಮಾಡಿಸಿ. ಹಾಗೆ ಎಷ್ಟೋ ಜನಕ್ಕೆ ಏನೋ ಇಲ್ಲದ ಒಂದು ದುರಂತದ ಜೀವನದಲ್ಲಿದ್ದಾರೆ, ತಂದೆ ತಾಯಿ ಇಲ್ಲ, ಎಲ್ಲೋ ಅನಾಥರಾಗಿ ಬಿದ್ದಿದ್ದಾರೆ, ಇವರಿಗೆಲ್ಲ ಇದೆ. ಇದನ್ನೆಲ್ಲ ಅವರ ಮನಸ್ಸಿನಲ್ಲಿ ಹೇಳಿ ಮೂಡಿಸಿ ರಾತ್ರಿ ಒಂದು 10 ನಿಮಿಷ ಆ ಮಗುವಿನೊಂದಿಗೆ ಜೊತೆ ಮಾಡಿ ಮನಗಿಸಿ, ಇದರ ಅರ್ಥವನ್ನ ಹೇಳಿ ಮನಗಿಸಿ, ಮತ್ತು ನಿಧಾನಕ್ಕೆ ಆ ಮಗು ಧನಾತ್ಮಕವಾಗಿಯೂ ಪ್ರೀತಿಯಿಂದ ತುಂಬಿಕೊಂಡು ಉಲ್ಲಾಸದಿಂದಲೂ ಜೀವನ ಮಾಡೋದನ್ನ ನೀವು ನೋಡ್ತೀರಾ. ಅದರ ಏನು ಹೇಳ್ತೀರಾ, ಮಾವು ಬಿತ್ತಿದ್ರೆ ಮಾವೇ ಬರುತ್ತೆ. ಅದ್ರ ಬದಲು ಯಾವತ್ತೂ ಮಕ್ಕಳ ಮುಂದೆ ನೀವು ಹೆಣ್ಣಾಗಿದ್ರು ಸರಿ ಗಂಡಾಗಿದ್ರು ಸರಿ, ಅಯ್ಯೋ ನನ್ಗದಿಲ್ಲ, ನನಗಿದಿಲ್ಲ, ನಿಮ್ಮ ಅಪ್ಪ ಹಾಗೆ, ನಿಮ್ಮ ಅಮ್ಮ ಹೀಗೆ, ಇನ್ಯಾರೋ ರಿಲೇಟಿವ್ಸ್ ಹಾಗೆ, ಇನ್ಯಾರೋ ರಿಲೇಟಿವ್ಸ್ ಹೀಗೆ, ಅಯ್ಯೋ ಅದಿಲ್ಲ ಇದಿಲ್ಲ ಅಂತ ನೀವು ಸದಾ ಹೇಳ್ಕೊಂಡಿರ್ಬೇಡಿ. ಹಾಗೆ ನಿಮ್ಮ ಮಗುವಿನ ಮುಂದೂ ಏನು ಹೇಳಕ್ ಹೋಗ್ಬೇಡಿ. ಯಾವಾಗಲೂ ಎಲ್ಲಾನು ಇದೆ, ನನಗೇನಿದೆ I am really best ಅನ್ನೋದನ್ನು ಮೊದಲು ನೀವು ಕತ್ಕೊಳ್ಳಿ. ಇದು ಕೂಡ ಮಗುವಿನಲ್ಲಿ ಆ ಒಂದು ಕೃತಜ್ಞತಾ ಭಾವವನ್ನ ಬೆಳೆಸೋದಕ್ಕೆ ಸಹಕಾರಿಯಾಗುತ್ತೆ. ನೀವೇ ಇಲ್ಲ ಅಂದ್ರೆ ಯಾವಾಗ ನೋಡು ನನ್ನ ಹತ್ರ ಅದಿಲ್ಲ, ನನಗಿದಿಲ್ಲ, ಇವನು ಒಬ್ರಿದ್ದಾನೆ, ಏನಕ್ಕೂ ಪ್ರಯೋಜನ ಇಲ್ದೋದ್ ಗಂಡ ಅಂತ ನೀವು ಹೇಳ್ತಾ ಇದ್ರೆ, ಅಥವಾ ಅಯ್ಯೋ ಇದೊಂದು ಹೆಂಗಸು ಇವನು ಕಟ್ಕೊಂಡಾಗ್ಲಿಂದ ನನ್ಗೇನು ಸುಖನೂ ಇಲ್ಲ ಬರ್ಕತ್ತಿಲ್ಲ ಅಂತ ಹೇಳುದಿಲ್ಲ. ಆ ಥರ ಎಲ್ಲ ನೆಗೆಟಿವ್ ಮಾತಾಡೋದು ಬೇಡಿ. ಏನೂ ಇದೇ ಇಲ್ಲ, ಖುಷಿನೇ ಇಲ್ಲ, ಇವಳು ಹಂಗೆ ಹಿಂಗೆ ಅಂತ ಗಂಡ ಮಾತಾಡೋದಾಗ್ಲಿ ಅಥವಾ ವರ್ತನೆ ಮಾಡೋದಾಗ್ಲಿ ಮಾಡ್ಕೂಡ್ದು. ಅದ್ರ ಬದಲು ಚಿಕ್ಕದೊಂದು ಕಾಫಿ ಮಾಡಿಕೊಟ್ಟಿದ್ದಕ್ಕೆ ಅಥವಾ ಒಂದು ಒಳ್ಳೆಯ ಊಟವನ್ನ ಬಡಿಸಿದ್ದಕ್ಕೆ ಹೆಂಡತಿಗೆ ಒಂದು thanks ಹೇಳೋದನ್ನ ರೂಢಿ ಮಾಡ್ಕೊಡಿ. ಹಾಗೆ ಗಂಡ ಎಷ್ಟೋ ಕಷ್ಟಪಟ್ಟು ಎಲ್ಲಿಂದನೋ ಹೊರಗಡೆಯಿಂದ ಹೋಗಿ ಏನೋ ಒಂದು ಮಾಡಿ ನಿಮ್ಗೊಂದೆರಡು ತುತ್ತನ್ನ ಹಾಕ್ತಾ ಇದ್ದಾನಲ್ಲ, ಅದಕ್ಕೋಸ್ಕರ ಆದ್ರೂ ಒಂದು thanks ಹೇಳ್ರಿ. ಆಮೇಲೆ ಅದಿಲ್ಲ ಅಂತಂದ್ರೆ ಎಷ್ಟೋ ಹೆಣ್ಮಕ್ಳಿಗೆ ಏನೇನೋ ಇಲ್ಲ, ನಿಮ್ಗೆ ಏನೇನೋ ಕೊಟ್ಟಿದ್ದಾನೆ ದೇವರು, ಅದಕ್ಕೆಲ್ಲ ಒಂದು ಕೌಂಟ್ ಮಾಡಿ ಒಂದು thanks ಹೇಳೋದನ್ನ ರೂಢಿ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮನಸ್ಸಿನ ಮತ್ತು ದೈಹಿಕ ಆರೋಗ್ಯನೂ ಸುಧಾರಿಸುತ್ತೆ. ಜೊತೆಗೆ ಆ ಮಗುವಿಗೆ ನಿಮ್ಮ ಭವಿಷ್ಯಕ್ಕೆ ನೀವು ಮಾವನ್ನೇ ಬಿತ್ತಿದ ಹಾಗಾಗುತ್ತೆ. ಮುಂದೆ ನಿಮ್ಮ ದೊಡ್ಡವರಾದ ಮೇಲೆ 18-20 ವರ್ಷಕ್ಕೆ ಮಗು ಬಂದ ಮೇಲೆ ಆ ಮಗು ಧನಾತ್ಮಕವಾಗಿ ಬೆಳೆಯುತ್ತೆ. ಅದು ಎಲ್ಲರಲ್ಲಿ ಪಾಸಿಟಿವಿಟಿಯನ್ನ ನೋಡೋದನ್ನು ಕಲ್ತ್ಕೊಳ್ಳುತ್ತೆ. ಎಲ್ಲರಲ್ಲೂ ಒಂದು ಏನು ಹಂಸ ಕ್ಷೀರ ನ್ಯಾಯ ಅಂತ ಹೇಳ್ತೀವಿ. ಬರೀ ಹಂಸ ಹಾಲಲ್ಲಿರುವಂತಹ ನೀರನ್ನು ಬಿಟ್ಬಿಡುತ್ತಂತೆ, ಬರೀ ಹಾಲನ್ನು ಮಾತ್ರ ಕುಡಿಯುತ್ತಂತೆ. ಹಾಗೆ ನಾವು ಕೂಡ, ಮಕ್ಕಳು ಕೂಡ ಎಲ್ಲರೂ ಈ ಧನಾತ್ಮಕ ಅಂಶಗಳನ್ನ ಮಾತ್ರ ಗುರುತಿಸಿ ಧನಾತ್ಮಕ ಅಂಶವನ್ನ, ಒಳ್ಳೆಯದನ್ನು ಮಾತ್ರ ತೆಗೆದುಕೊಳ್ಳೋದನ್ನ ರೂಢಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಲೈಫು ನಿಮ್ದು ಮತ್ತೆ ನಿಮ್ಮ ಮಕ್ಕಳದ್ದು. ಇದು ನಿಮ್ಮ ಜೀವನದ ಒಂದು ಭಾಗವಾಗಲಿ ಕೃತಜ್ಞತೆ. ಹಾಗೆ ಇಂತಹ ಒಳ್ಳೆಯ ಮಾತು ಹೇಳಿದ್ದಕ್ಕೆ ನನಗೊಂದು ಕೃತಜ್ಞತೆಯಿಂದ ಒಂದು ಲೈಕ್ ಹಾಕ್ತೀರಾ ಪ್ಲೀಸ್, ಒಂದು ಸಬ್ಸ್ಕ್ರೈಬ್ ಮಾಡ್ಕೋತೀರಾ, ಹಾಗೆ ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ಜನರಿಗೆ ತಿಳಿಸ್ತೀರಾ, ಶೇರ್ ಮಾಡಿ. ಪ್ರೀತಿಯಿಂದ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.